ಓಂ ಶ್ರೀ ಗುರುಭ್ಯೋ ನಮಃ. ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಮುಂದೆ ಬರಬೇಕು, ನಾವು ಮಾಡುವಂತಹ ಕೆಲಸಗಳಲ್ಲಿ ಪ್ರಗತಿ ಹೊಂದಬೇಕು, ಪ್ರತಿಯೊಂದು ಕೆಲಸದಲ್ಲಿ ಕೂಡ ನಾವು ಗೆಲುವನ್ನು ಸಾಧಿಸಬೇಕು, ನಮ್ಮ ಮನಸ್ಸಿನಿಗೆ ಇಚ್ಛಾಶಕ್ತಿಯಂತೆಯೇ ನಾವು ಜೀವನವನ್ನು ನಡೆಸಬೇಕು ಅನ್ನುವಂತಹ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಕೂಡ ಇರುತ್ತೆ. ಆದರೆ ಇದು 100ರಲ್ಲಿ ಒಂದು 5% ಜನರಿಗೆ success ಆಗ್ತಾ ಇರುತ್ತೆ. ಇನ್ನು ಉಳಿದಂತಹ ಜನರಿಗೆ ಅನ್ಸಕ್ಸಸ್ಸನ್ನು ಕಾಣುವಂತಹ ಪರಿಸ್ಥಿತಿ ಸಾಕಷ್ಟು ಜನರಿಗೆ ಆಗ್ತಾ ಇರುತ್ತೆ. ಯಾವುದೇ ಒಂದು ಕೆಲಸ ಇರಲಿ, ಪ್ರತಿಯೊಂದು ಕೆಲಸಕ್ಕೂ ಕೂಡ ಸಿದ್ಧಿ ಆಗುವಂತಹ ಒಂದು ಗುಪ್ತ ಮಂತ್ರವನ್ನು ನಾನು ತಿಳಿಸಿಕೊಡ್ತೇನೆ. ಇದು ಗುಪ್ತ ಮಂತ್ರ ಅಂದರೆ ತಪ್ಪಾಗ್ತದೆ, ಯಾಕಂದರೆ ಸಾಕಷ್ಟು ಜನರಿಗೆ ಈ ಮಂತ್ರ ಗೊತ್ತಿದೆ. ಬಟ್ ಅದನ್ನು ನಾವು ಯಾವ ರೀತಿ ಪಠನೆ ಮಾಡಬೇಕು, ಅದು success ಆಗುತ್ತಾ ಇಲ್ಲ ಅನ್ನುವಂತಹ ಒಂದು ಅಪನಂಬಿಕೆ ಇರುತ್ತೆ. ಚಿಕ್ಕದಾಗಿರುವಂಥದ್ದು ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಇಷ್ಟೇ ಮಂತ್ರ. ಈ ಮಂತ್ರವನ್ನು ಸ್ನಾನದ ನಂತರದಲ್ಲಿ 21 ಬಾರಿ ದೇವರ ಮುಂದೆ ನೀವು ಪಠನೆ ಮಾಡಿ ತಮ್ಮ ಕೆಲಸ ಕಾರ್ಯಗಳಿಗೆ ನೀವು ಹೋದ್ರಿ ಅಂದರೆ ಅವತ್ತಿನ ದಿನ ಸುಭಿಕ್ಷವಾಗಿರುತ್ತೆ. ತಮ್ಮ ಜೀವನದಲ್ಲಿ ಮಾಡುವಂತಹ ಎಲ್ಲ ಕೆಲಸಗಳು ಕೂಡ ಪ್ರಗತಿಪರವಾಗಿರ್ತದೆ.